ಸ್ವಾಮೀಜಿ, ಇವಾಗ ಶತ್ರು ಸಂಹಾರ ಯಾಗ ಅಂದ್ರೆ ಏನು? ಸೊ ಯಾತಕ್ಕಾಗಿ ಆ pooje ಮಾಡಿಸ್ಬೇಕು?
ನೋಡಿ, ಶತ್ರು ಸಂಹಾರ ಯಾಗ ಅಂತ ಹೇಳಿದ್ರೆ, ನಾವು ನಮ್ಗೆ ಯಾರಾದ್ರೂ ಕೆಡುಕು ಮಾಡ್ತಾ ಇದ್ರೆ, ತೊಂದರೆ ಮಾಡ್ತಾ ಇದ್ರೆ, ಆ ವ್ಯಕ್ತಿ ನಮ್ಗೆ ವಿರುದ್ಧವಾಗಿರೋ ವ್ಯಕ್ತಿಯನ್ನ ಅವನ ಪ್ರಾಣ ತೆಗಿಬೇಕು ಅಂತ ರೀತಿಯಲ್ಲಿ ಮಾಡೋದಿಲ್ಲ. ನಮಗ್ ತೊಂದರೆ ಏನು ಮಾಡದೇ ಇರ್ಲಿ, ನಮಗೇನು ತೊಂದರೆ ಮಾಡದೇ ಇರ್ಲಿ ಅನ್ನೋ ದೃಷ್ಟಿಯಿಂದ ಕೇರಳದಲ್ಲಿರ್ತಕ್ಕಂಥ ತಂತ್ರಿಕರು ಕೆಲವು ತಂತ್ರಿಗಳಿಂದ ಅದು ಶತ್ರು ಸಂಹಾರವನ್ನ, ಹೋಮವನ್ನ ಒಂದು ಅದನ್ನು ಮಾಡ್ತೀವಿ. ಮಾಡ್ತಾರೆ, ನಾನು ಹೋಗಿಲ್ಲ, ಮಾಡ್ತಾರೆ ಅದನ್ನ. ನಾನು ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ, ಶತ್ರು ಸಂಹಾರಕ್ಕೆ ಅವನು ಕೆಡುಕಾಲಿಂದ ದೃಷ್ಟಿಯಿಂದ ಮಾಡೋದಿಲ್ಲ. ವ್ಯಕ್ತಿ ಯಾರೇ ಆಗಿಲ್ಲ, ಅವನು ತೊಂದರೆ ಕೊಡ್ತಾ ಇದ್ರೆ ಆ ತೊಂದರೆಯನ್ನ ನಮ್ಗೇನು ತೊಂದರೆ ಮಾಡಬಾರ್ದು, ಅವನು ನ್ಯೂಟ್ರಲ್ ಆಗಿರ್ಬೇಕು, ನಮ್ಮ ತಂಟೆಗೆ ಬರದ ಹಾಗೆ ಶತ್ರು ಸಂಹಾರವನ್ನು ಹೋಮ ಅಂತ ಮಾಡ್ತಕ್ಕಂಥ ಸಹಜ.
ಸ್ವಾಮೀಜಿ, ಯಾಕೆ ಈ ಪ್ರಶ್ನೆ ಕೇಳ್ದು ಅಂದ್ರೆ, ಈಗ ನೀವೆಲ್ಲಾ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ನಮ್ಮ ಚಲನಚಿತ್ರ ನಟರಾದಂತಹ Darshan ಅವರು, D Boss ಅವರು ಒಂದು ಶತ್ರು ಸಂಹಾರ ಯಾಗವನ್ನು ಮಾಡಿಸಿರ್ತಾರೆ. ಸೊ ಅದಕ್ಕೆ ಕೆಲವರಿಗೆ ಮಾಹಿತಿ ಗೊತ್ತಿರೋದಿಲ್ಲ ಏನು ಅಂದ್ರೆ ಅಂತ. ಸೊ ಅದಕ್ಕೋಸ್ಕರ ಈ ತರ ಪ್ರಶ್ನೆ ಕೇಳಿದ್ವಿ.
ಈಗ ಅವರಿಗೆ Darshan ಸಾಹೇಬ್ರಿಗೆ ಈ ತರ ಏನೋ ಅವರು ನನ್ನ ಡೇಟ್ ಆಫ್ ಬರ್ತ್ ನಾನು ನೋಡಿಲ್ಲ, ನಾನು ಉದಾಹರಣೆ ಹೇಳ್ತೇನೆ. ಅವರು ಗ್ರಹಗತಿಗಳು ಸರಿ ಇಲ್ಲದೆ ಇದ್ದದ್ರಿಂದ ಅವರು ಚಾಲೆಂಜಿಂಗ್ ಸ್ಟಾರ್ ಹೆಸರು ತಗೊಂಡ್ರು. ಸಾರಥಿ ಪಿಕ್ಚರ್ ಒಳ್ಳೆ ಒಳ್ಳೆ ಇದು ಮಾಡಿದ್ರು, ಯಶಸ್ಸು ಕಾಡಿದ್ರು. ತೂಗುದೀಪ ಅವ್ರ ತಂದೆಯವರು ಹಿರಿಯ ಒಳ್ಳೆ ಕಲಾವಿದರು, ಅವರು ಮಗ ಪಾಪ ಅವ್ರು ಒಳ್ಳೆ ಸ್ಟಾರ್ ಆಗೋ ಹೊತ್ತಿಗೆ ಪಾಪ ಅವ್ರ ತಂದೆ ಕಳ್ಕೊಂಡ್ರು. ಇರ್ಲಿ, ಆದ್ರೂ ಒಳ್ಳೆ ಅವ್ರ ತಾಯಿ ಕೂಡ ಮಗನು ಒಳ್ಳೆ ಯಶಸ್ಸು ಕೊಡ್ಬೇಕು, ನಮ್ಮ ಅಂಬರೀಶ್ ಸರ್ ಅವರು ನನ್ನ ಯಾರನ್ನ D Boss ಬೆಳೆಸ್ಬೇಕು, ಅವನ ಒಂದ್ಸಲ ಮಾಧ್ಯಮದಲ್ಲಿ ಹೇಳಿದ್ರು ಯಾರೋ ನಮ್ಮ ತೂಗುದೀಪ ಶ್ರೀನಿವಾಸ್ ವೈಫ್ ಅವರು, ಅವ್ರ ತಾಯಿ Darshan ತಾಯಿ, ಅವನ್ನ ಬೆಳೆಸ್ಬೇಕು, ನಮ್ಮ ಎಲ್ಲರೂ ಕಲಾವಿದರವನ್ನ, ನಮ್ಮ ಅಭಿಮಾನಿಗಳನ್ನ ನನ್ನ ಮಗನ ಇನ್ನೂ ಚೆನ್ನಾಗಿ ಬೆಳೆಸ್ಬೇಕು ಅನ್ನೋ ರೀತಿಯಲ್ಲಿ ಮಾಧ್ಯಮ ಒಂದ್ಸಲ ಹೇಳಿದ್ರು. ಯಾರು ಯಾವ ತಾಯಿನೂ ಕೂಡ ಮಗನ್ನ ಒಳ್ಳೆ ಅಭಿವೃದ್ಧಿ ಮಾಡ್ಬೇಕು ಅಂತ ಒಂದು ಹಿಮಾಲಯ ಪರ್ವತಷ್ಟು ಆಸೆ ಇಟ್ಕೊಂಡಿರ್ತಾರೆ. ಇವರು ಚಾಲೆಂಜ್ ಸಾರಥಿ ಪಿಕ್ಚರ್ ಅಲ್ಲಿ ಚಾಲೆಂಜ್ ಸ್ಟಾರ್ ಅಂತ ಹೆಸರು ತಗೊಂಡು ಒಳ್ಳೆ ಯಶಸ್ಸು ಆದ್ರು. ಕೆಲವು ಗ್ರಹಗಳ ಗ್ರಹಚಾರ ನಿಮಿತ್ತ ಇಂಥ ಪ್ರಸಂಗ ಬಂತು. ಅವ್ರು ಯಾವ್ದು ಅಷ್ಟೇ ಇಂಥ ಪ್ರಸಂಗಗಳು ಕೆಲವು ಬರುತ್ತೆ, ಮನುಷ್ಯನಿಗೆ ಏರ್ಪೇರು ಇರುತ್ತೆ ಇರುತ್ತೆ ಅದೆಲ್ಲ. ಇದು ಶತ್ರು ಸಂಹಾರ ಯಾತಕ್ಕಪ್ಪ ಹೋದಂದ್ರೆ ಇನ್ಮೇಲೆ ನನ್ಗೆ ಏನ್ ತೊಂದರೆಗಳಾಗದೆ ಇರ್ಲಿ, ನನಗೆ ಒಳ್ಳೇದಾಗ್ಲಿ, ಕೆಟ್ಟದ್ದಾಗ್ಲಿ ಅಂತಲ್ಲ, ನನಗೆ ಒಳ್ಳೇದಾಗ್ಲಿ, ಶತ್ರುಗೂ ಒಳ್ಳೆ ಮಿತ್ರನಾಗಿ ಶತ್ರುವಾಗಿರ್ತಕ್ಕಂಥ ಮಿತ್ರನಾಗ್ಲಿ. ಅದನ್ನ ಹೇಳಿ ಸ್ವಾಮಿ ವಿವೇಕಾನಂದರು ಏನ್ ಹೇಳಿದ್ದಾರೆ, ದ್ವೇಷಿಸುವವನನ್ನ ಪ್ರೀತಿಸು ಅಂತ ಹೇಳಿದ್ದಾರೆ. ಯಾರು ದ್ವೇಷ ಮಾಡ್ತಾರೆ ಅವನನ್ನು ಪ್ರೀತಿಸ್ಬೇಕು, ತಾಳಿದವನು ಬಾಳಿಯಾನ. ಆ ದೃಷ್ಟಿಯಿಂದ ಶತ್ರು ಸಂಹಾರಕ್ಕೆ ಹೋಗಿದ್ದಾರೆ ವಿನಃ ಅವ್ರು ಇನ್ನೊಬ್ಬನ ಮಾಟ ಮಾಡಿಸ್ಬೇಕು, ಇನ್ನೊಬ್ಬರು ಇದು ಮಾಡ್ಬೇಕು ಅಂತ ದೃಷ್ಟಿಯಿಂದ ಯಾವತ್ತೂ ಇಲ್ಲ. ನನ್ನ ಅಭಿಪ್ರಾಯ ಹೇಳ್ಬೇಕು ಅಂದ್ರೆ ಅವ್ರು ಒಳ್ಳೆ ಉತ್ತಮ ನಟ, ನಿಜವಾದ ದೇವರವ್ರಿಗೆ ಯಶಸ್ಸು ಕೊಡ್ಲಿ. ನಾನು ಯಾರ ಪರವಾಗಿ ಎಲ್ಲರೂ ನನ್ನೆಲ್ಲ ನಮ್ಮ ಕಾಶ್ಮೀರ ಕನ್ಯಾಕುಮಾರಿವರೆಗೆ, ನನ್ನ ಕರ್ನಾಟಕ ಜನತೆ ಬದಲ್ಕೊಂಡು ಕಾಶ್ಮೀರ ಕನ್ಯಾಕುಮಾರಿವರೆಗೆ ಎಲ್ಲ ಜನತೆಗೂ ನಮ್ಮ ಭಾರತ ದೇಶದಲ್ಲಿ ಹುಟ್ಟತಕ್ಕಂಥ ಭಾರತೀಯರ ಉತ್ತಮ ಎಲ್ಲ ಕಲಾವಿದರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರೂ ಕೂಡ ಒಳ್ಳೆಯ ಯಶಸ್ಸನ್ನು ಕೊಟ್ಟು, ಆಯುಸ್ಸು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು, ಆಯಾ ಒಂದು ವರ್ಗದ ಜನರಿಗೆಲ್ಲರೂ ಕೂಡ ಭಗವಂತನು ಒಳ್ಳೆಯ ಫಲವನ್ನು ಕೊಡ್ಲಿ. ಒಳ್ಳೆಯ ವಿದ್ಯೆಯಲ್ಲಿ ಅಭಿವೃದ್ಧಿ, ಅಧಿಕಾರದಲ್ಲಿ ಅಭಿವೃದ್ಧಿ, ಆರೋಗ್ಯ ಭಾಗ್ಯ, ಧನ ಸಂಪತ್ತು, ವಾಹನಾದಿಗಳು, ಯಶಸ್ಸನ್ನು ಕೊಟ್ಟು ಅವ್ರಿಗೆ ಈ ಪ್ರತಿಯೊಬ್ಬರು ಒಳ್ಳೇದಾಗಲಿ ಅನ್ನೋ ಮಾತನ್ನು ಹೇಳ್ತಾ ನಾನು ಹೇಳಿ ಬಯಸ್ತೀನಿ ಸರ್.
ಸಾಕು ಸರ್. ಇದೆ.
ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು ಶೃಂಗೇರಿಯ ಅಭಿನವ ಭಾರತಿ ತೀರ್ಥ ಜಗದ್ಗುರುಗಳು ಅವರು ಒಂದು ಮಾತು ಹೇಳಿದ್ರು, ನನ್ಗೆ ನೆನಪು ಬರ್ತಾ ಇದೆ. ಅವ್ರು ಏನ್ ಹೇಳಿದ್ರು ಅಂತ ಒಂದ್ಸಲ ಹೇಳ್ತಾರೆ ಗುರುವಾಣಿಯೊಳಗೆ, ಒಬ್ಬ ವ್ಯಕ್ತಿ ಯಾರೇ ಆಗಿರ್ಲಿ, ಅವನು ಒಂದು ಯಾವುದೇ ಒಂದು ಗೊತ್ತಿಲ್ಲದೆ ತಪ್ಪು ಮಾಡ್ತಾನೋ ಅಥವಾ ಕಂಡು ತಪ್ಪು ಮಾಡ್ತಾನೋ, ಒಂದು ಕೆಟ್ಟ ರೀತಿಯಲ್ಲಿ ಒಂದು ಇದರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವನಿಗೆ ಒಳ್ಳೆ ರೀತಿ ಒಳ್ಳೆ ಸಲಹೆಯನ್ನ, ಈಗ ಹೋಗ್ಬೇಡಪ್ಪ, ಒಳ್ಳೆ ರೀತಿಯಲ್ಲಿ ಹೋಗಪ್ಪ, ಸದ್ಭಕ್ತಿ ಸದ್ಮಾರ್ಗ ಒಳ್ಳೆ ರೀತಿ ಇದರಲ್ಲಿ ಹೋಗಪ್ಪ, ಭಗವಂತನಲ್ಲಿ ನಾಮಸ್ಮರಣೆ ಮಾಡಪ್ಪ, ಈ ರೀತಿ ಒಳ್ಳೆಯ ಸಲಹೆಯನ್ನ ಒಳ್ಳೆಯ ವ್ಯಕ್ತಿ ಒಳ್ಳೆಯ ಸಲಹೆಯನ್ನ ಯಾವ ನೀಡ್ತಾನೆ, ಅಗಾಧವಾಗಿರ್ತಕ್ಕಂಥ ತೊಂದರೆ ಏನೇನು ತೊಂದರೆಗಳಿದ್ರು ಕೂಡ ನಿವಾರಣೆ ಆಗಿ ಆ ವ್ಯಕ್ತಿ ಈ ಒಳ್ಳೆಯ ಮಾನವನಾಗಿ ಬದುಕ್ತಾನೆ ಅಂತ ಮಾತನ್ನ ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು ಹೇಳಿದ್ದಾರೆ. ಹಾಗಾಗಿ ನಾವು ಎಲ್ಲವನ್ನು ಒಳ್ಳೆಯದೇ ತಗೊಬೇಕೇ ವಿನಃ ಕೆಟ್ಟನ್ನ ತೆಗೆದುಕೊಳ್ಳಬಾರ್ದು ಅನ್ನೋ ಮಾತನ್ನ ಹೇಳಿ ಬಯಸ್ತೇನೆ.
ಈಗ ನಮ್ಮ ಶತ್ರುಗಳಿದಾರೆ ಅಂತ ಹೇಗೆ ಗೊತ್ತಾಗುತ್ತೆ?
ಶತ್ರುಗಳಿದ್ದಾರೆ ಅಂತ ಹೇಗೆ ಗೊತ್ತಾಗತ್ತೆ ಅಂದ್ರೆ, ಅವ್ರು ನಮ್ಮ ಮೇಲೆ ಕ್ರೋಧನ ಮಾಡಕ್ ಬರ್ತಾರೆ. ಇನ್ನೊಬ್ಬ ಅವನು ಚಾಡಿ ಹೇಳೋದು ಅನ್ನೋ ಪ್ರಶ್ನೆ ಇಲ್ಲ. ಅವನು ನಮ್ಗೆ ತೊಂದರೆ ಮಾಡಕ್ ಬಂದಾಗ ನಮಗೆ ಗ್ರಹಗತಿಗಳು ಯಾವ ಸರಿ ಇರೋದಿಲ್ವೋ ಅವನು ಅವತ್ತು ತೊಂದರೆ ಮಾಡಕ್ ಬರ್ತಾನೆ. ನಮ್ಮ ಗ್ರಹಗತಿಗಳ ಮೇಲೆ ಡಿಪೆಂಡ್ ಆಗಿರೋದು ನಾವೆಲ್ಲ. ಗ್ರಹಗತಿಗಳು ಯಾವ ಸರಿ ಇರೋದಿಲ್ಲ, ಅವಾಗ ನಮ್ಗೆ ತೊಂದರೆಗಳಾಗ್ತದೆ. ಗ್ರಹಗತಿಗಳೆಲ್ಲ ಸರೋದ್ಮೇಲೆ ಎಲ್ಲ ಸರೋದು. ಆದಷ್ಟು ಮನುಷ್ಯನು, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ, ತಾಳಿದವನು ಬಾಳಿಯಾನು. ಯಾರು ತಾಳ್ಮೆಯನ್ನ ಇಟ್ಕೋತಾನೆ, ತಾಳ್ಮೆ, ಸಹನೆ, ಸ್ವಭಾವ, ಮಾನವೀಯತೆ, ಇಂಗ್ಲಿಷ್ ಹ್ಯುಮ್ಯಾನಿಟಿ ಅಂತಾರಲ್ಲ, ಇಟ್ಕೋತಾನೆ, ಅವನು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಲ್ಲ ಅನ್ನೋ ಮಾತನ್ನು ಹೇಳಬೇಕು.
ಇದು.